ಹೇಗೆ ತಾಗಿದ್ದು?
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶರಾನ್ ಕುಂದರ್. Welcome back to my channel. Gym ಎಲ್ಲ ಆದ ನಂತರ ಕಿಯಾರನು ಪಿಕಪ್ ಮಾಡಲಿಕ್ಕೆ ಅವಳ ಸ್ಕೂಲಿಗೆ ಬಂದೇನೆ.
ಎಲ್ಲರೂ ಸಹ ಮೇಲಿಂದ ಕೆಳಗೆ ಬರುದು, ನಾವು ಕೆಳಗಿಂದ ಮೇಲೆ ಹೋಗುದು. ಎಸ್, ಪೆಪರೋನಿ ಪಿಜ್ಜಾ ಅಂತ ಸ್ಲೈಡಲ್ಲಿ ಕುತ್ಕೊಂಡು ಮಾಡುದಾ? ಜೋಳದ ರೊಟ್ಟಿಯಾ? ಹೊಡಿತಿದ್ದಿ ಗೋಡೆಗೆ, ಜೋಳದ ರೊಟ್ಟಿ ಅದು.
ಹೋಗ್ತಾ ಹೋಗ್ತಾ ಒಂದು ಬ್ಯೂಟಿಫುಲ್ ಆದ ಮನೆ ನೋಡ್ಲಿಕ್ಕೆ ಸಿಗಿತಾಯ್ತಾ. ತುಂಬಾನೇ ಚಂದವಾಗಿ ಕಟ್ಟಿದ್ದಾರೆ, ಚಿಕ್ಕದಾದ ಚೌಕದಾದ ಮನೆ.
ತಾಗಿದ್ದು ಹೇಗೆ ತಾಗಿದೆ, ಹೇಗೆ ತಾಗಿತು? ಇಲ್ಲಿ ಎಸಿದು ಸ್ವಿಚ್ ಉಂಟಲ್ಲ, ಎಸಿದು ಸ್ವಿಚ್ ಹಾಕ್ಲಿಕ್ಕೆ ಹೋದದ್ದು. ಹೋಗುವಾಗ ಇಲ್ಲಿಂದ ಸ್ಲಿಪ್ ಆಗಿ ತಮ್ಮ ತಾವು ಕೆಳಗೆ ಇಲ್ಲಿ ಬಿದ್ದದ್ದು. ಇಲ್ಲಿ ಬೀಳುವಾಗ ಇದು ಉಂಟಲ್ಲ, ಈ ನಾಬ್ ತಾಗಿದ್ದು ಈ ಪಾಟಿಗೆ. ನೋಡಿ, ನಿಂತಿದ್ದಾರೆ ನಿಮಗೆ ತೋರಿಸ್ಲಿಕ್ಕೆ. ಆಯ್ತು ಮಗ, ಚಿಕಿತ್ಸೆ ಎಲ್ಲ ಆಯ್ತು ಬಿಡಿ, ಆಯ್ತಾ? ಹತ್ತಿ ಮಗ, ಪುನಃ ಇನ್ನೊಮ್ಮೆ ಹತ್ತಿಯಾ? ಬಾ ಬಾ ಬಾ, ಹತ್ತು ಬಾ, ಹತ್ತಿತೀಯಾ? ಆ ಬಿದ್ದ ಮೇಲೆ ಬುದ್ಧಿ ಬಂತಲ್ಲ. ಹತ್ತು ಹತ್ತು ಮಗ, ಮೇಲೆ ಹತ್ತು. ಎಸಿ ಸ್ವಿಚ್ ಹಾಕ್ತೀಯಾ? ಬಾ ಬಾ, ಹತ್ತು. ಹಾಗಿರ್ಬೇಕು ಹೆದ್ರಿಕೆ ಎಲ್ಲ ಆಯ್ತು. ಇವರು ಡ್ಯೂಟಿಯಲ್ಲಿದ್ದಾರೆ. ವಾಶ್ ಮಾಡಬೇಕು Kiara. ನಾನು ನೀರು ಹಾಕಿ ಕೊಡ್ತೇನೆ, ವಾಶ್ ಮಾಡಿ, ಓಕೆ? ಒಂದೇ ಕೈಯಲ್ಲಿ ವಾಶ್ ಮಾಡಲಿಕ್ಕೆ ಬಿಡಿ ಬಿಡಿ ಬಿಡಿ, ವಾಶ್ ಮಾಡಿ. ಒಂದು ಕೈಯಲ್ಲಿ ಪಾತ್ರೆ ಹಿಡಿಬೇಕು, ಒಂದು ಕೈಯಲ್ಲಿ ಪಾತ್ರೆ ಹಿಡೀರಿ. ಹಾಂ, ಅದು ಕೈಯಲ್ಲಿ ಪಾತ್ರೆ ಹಿಡಿದು ವಾಶ್ ಮಾಡಿ. ಸರಿ, ವಾಶ್ ಮಾಡಬೇಕು. ಕಟ್ಲೆಟ್ ಎಲ್ಲ ಮಾಡೋದು ಬೇಡ, ವಾಶ್ ಮಾಡಿ. ಮೆಲ್ಲ ಮಾರೆ, ಮೆಲ್ಲ. ಸ್ಕೂಲಲ್ಲೇ ಆಯಿತು, ಇನ್ನು ಮಿಕ್ಸ್ ಮಾಡೋದು ರೈಸ್, ಮನೆ ಕೆಲಸ. ಜೊತೆಗೆ ಪಾಲಕ್ ಮತ್ತು ದಾಲ್ ಹಾಕಿ ಒಂದು ಪಲ್ಯ, ಮೂಂಗ್ ದಾಲ್ ಇದು. ಮೂಂಗ್ ದಾಲ್ ಕೊಡ್ತೇನೆ ಮಾರೆ, ಕೊಡ್ತೇನೆ ಮಾರೆ, ಕೊಡ್ತೇನೆ ಮಾರೆ. ಚೂರೇ ಮಾರೆ.
ಈಗಿನ ಮಕ್ಕಳಿಗೆಲ್ಲ ಹೈಯೆಸ್ಟ್ ಎಜುಕೇಶನ್ ಪೇರೆಂಟ್ಸ್ ಕೊಡ್ತಾರಲ್ಲ, ಎಲ್ಲ ಮಕ್ಕಳಿಗೆ ಬೆಸ್ಟ್ ಆಗಬೇಕು, ಬೆಸ್ಟ್ ಎಜುಕೇಶನ್, ಬೆಸ್ಟ್ ಫುಡ್ ಎಲ್ಲ ಮಾಡಿ ಕೊಡ್ತೇವೆ. ಆದರೆ ಅಡಿಗೆ ಹೇಗೆ ಮಾಡೋದು ಗೊತ್ತೇ ಇಲ್ಲ, ಕಿಚನ್ ಸ್ಕಿಲ್ಸ್ ಇಲ್ಲ ಅಲ್ಲ. ಕಿಚನ್ ಸ್ಕಿಲ್ಸ್ ತುಂಬ ತುಂಬ ಇಂಪಾರ್ಟೆಂಟ್. ಅವ್ರ ಲೈಫಲ್ಲಿ ಇನ್ನೂ ಫ್ಯೂಚರ್ ಕಲೀಲಿಕ್ಕೆ ಎಲ್ಲಿ ಸಹ ಹೋಗಲಿ, ಇದಂತೂ ತುಂಬ ಹೆಲ್ಪ್ ಆಗ್ತದೆ. ಸೊ ಚಿಕ್ಕದಿಂದಲೇ ಟ್ರೈನ್ ಮಾಡಿದರೆ ಅವ್ರಿಗೆ ದೊಡ್ಡ ಆಗುವಾಗ ಬರ್ಡನ್ ಅಂತೂ ಆಗೋದೇ ಇಲ್ಲ.
ಸಂಜೆ ನಮಗೆ ಸ್ಯಾಲಡ್ಗೆ ಪದಂಗಿ. ತಾವು ನಿಮ್ಮ ಕೆಲಸ ಮಾಡಿ ನೋಡು, ಇಲ್ಲಿ ನುಗ್ಗುದು ಬೇಡ.
ಪ್ರತಿ ಮಂಡೇ ಹಾಗೂ ವೆಡ್ನೆಸ್ಡೇ ಕಿಯಾರನ್ಗೆ ಚೆಸ್ ಕ್ಲಾಸ್ ಉಂಟು. ಚೆಸ್ ಕ್ಲಾಸ್ ಎಲ್ಲ ಆದ ಮೇಲೆ ನಾನೇ ಸ್ವಲ್ಪ ಅವಳಿಗೆ ಕೇಳ್ತಾ ಇರ್ತೇನೆ, ನೆನಪಲ್ಲಿ ಉಳಿಲಿಕ್ಕೆ, ಇಲ್ಲದೆಲ್ಲ ಅಟ್ಟಗೆ ಹೋಗ್ತದೆ. ಕಿಯಾರನ್ಗೆ ಜಸ್ಟ್ 4 ಇಯರ್ಸ್ ಅಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಉಂಟು ಅವಳಿಗೆ ಎಲ್ಲ ಗ್ರಾಸ್ಪ್ ಮಾಡಲಿಕ್ಕೆ. ಯಾಕಂದರೆ ಚೆಸ್ ಸ್ವಲ್ಪ ಈಸಿ ಗೇಮ್ ಅಲ್ಲ, ಸ್ವಲ್ಪ ಕಾಂಪ್ಲಿಕೇಟೆಡ್ ಗೇಮ್ ಅಲ್ಲ. ಮಂಡೆ ಅಂತೂ ಅಲಾಕ ಯೂಸ್ ಆಗ್ತದೆ.
ಇದನ್ನೆಂತ ಕರೆಯುವುದು? ಪಾನ್ಸ್. ಮತ್ತೆ ನೈಟ್ಸ್ ಎಲ್ಲಿ?
ನೈಟ್.
ಮತ್ತೆ ರೂಕ್ಸ್ ಎಲ್ಲಿ? ಕಿಂಗ್ ಎಲ್ಲಿ? King, yes. Queen?
Ew.
Yes. And castle? Rooks ಇಲ್ಲಿ. How many pawns are there?
Eight pawns.
Okay. ಕಿಯಾರನ್ಗೆ chess classes ನಾನು ಸಹ ಆನ್ಲೈನೇ ನೋಡಿದ್ದು. ಇನ್ಸ್ಟಾಗ್ರಾಮಲ್ಲಿ ನಾನು ಅವರ ಪೋಸ್ಟ್ ನೋಡಿದ್ದೆ, ಬ್ರಿಲಿಯನ್ಸ್ ಅಕಾಡೆಮಿ ಅಂತೇಳಿ. ಸೊ ಅದರಲ್ಲಿ ಎನ್ರೋಲ್ ಮಾಡಿ ಇವಳು ಚೆಸ್ ಕ್ಲಾಸಿಗೆ ಹೋಗ್ತಾ ಇದ್ದಾಳೆ. ಅದು ಡಿಫರ್ ಆಗ್ತದೆ ಪೇಮೆಂಟ್ ಫೀಸ್. ಒಬ್ಬರು ಪೇಮೆಂಟ್ ಫೀಸ್ ಕೇಳಿದರು. ಫೀಸ್ ಡಿಫರ್ ಆಗ್ತದೆ ಒಬ್ಬರಿಂದ ಒಬ್ಬರು. ಏಜ್ ಕ್ರೈಟೀರಿಯಾ ಬೇಸಿಸಲ್ಲಿ ಅವರು ಚಾರ್ಜ್ ಮಾಡೋದು. ಅಂದರೆ ಒಂದೇ ಫೀಸ್ ಇರುವುದಿಲ್ಲ, ಏಜ್ ವೈಸ್ ಫೀಸ್ ಇರ್ತದೆ. ಅಂದರೆ ಚಿಕ್ಕ ಮಕ್ಕಳಿಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡಬೇಕಾಗ್ತದಲ್ಲ, ದೊಡ್ಡವ್ರಿಗೆಲ್ಲ ಕಮ್ಮಿ ಇರ್ಬೋದು ಫೀಸ್, ಚಿಕ್ಕವರಿಗೆ ಸ್ವಲ್ಪ ಜಾಸ್ತಿ ಇರ್ಬೋದು. ಮತ್ತು ಡಿಸ್ಕೌಂಟ್ ಸಹ ಮಾಡ್ತಾರೆ. ಅದರಿಂದಾಗಿ ನೀವು ಒಮ್ಮೆ ಅವ್ರ ಹತ್ರ ಮಾತಾಡಿದರೆ ಅವರು ಡೆಫಿನೆಟ್ಲಿ ಗೈಡ್ ಮಾಡ್ತಾರೆ ನಿಮಗೆ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಿದ್ದರೆ ಡೈರೆಕ್ಟ್ ಅವರ ಇದು ವೆಬ್ಸೈಟಿಗೆ ಹೋಗಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಉಂಟು. ನನಗೆ ಇನ್ಸ್ಟಾಗ್ರಾಮಲ್ಲಿ ಅವರ ಐಡಿ ಇತ್ತು, ಅದಕ್ಕೆ ನಾನು ಅಲ್ಲಿ ಕಾಂಟ್ಯಾಕ್ಟ್ ಆದಾಗ ಅವರು ಡೈರೆಕ್ಟ್ ರೆಸ್ಪಾಂಡ್ ಮಾಡಿದರು. ಸೊ ನಾನು ಹಾಗೆ ಕಾಂಟ್ಯಾಕ್ಟ್ ಆದದ್ದು. ಓಕೆ, ನಿಮಗೆ ಮಿನಿ ಅವರ ಇದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಿದ್ದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ಅವರ ಡೀಟೇಲ್ಸ್ ಹಾಕ್ತೇನೆ, ಮತ್ತು ನೀವು ನೀವು ಮಾತಾಡಿಕೊಳ್ಬೋದು. ಓಕೆ.
ಇನ್ನು ಸಂಜೆಯ ಅಡುಗೆಗೆ ತಯಾರಿ.
ಬಾಯ್ಲ್ಡ್ ರೈಸ್ ಇದೇ. ಬಾಯ್ಲ್ಡ್ ರೈಸ್ ನಾವು ಯೂಸ್ ಮಾಡೋದು. ನಾನು ಕುಕ್ಕರಲ್ಲೇ ಇಡೋದು, ಯಾಕಂದರೆ ಖಾಲಿ ಕಿಯಾರ ಹಾಗೂ ವೀನಾಕ್ಕಾಗಿ ರೈಸ್ ಯೂಸ್ ಆಗೋದು.
ನಮ್ಮ ಡಯಟಲ್ಲಿ ನಾವು ಡೈಲಿ ಸ್ಯಾಲೆಡ್ ತಿಂತೇವೆ, ಆಯ್ತಾ? ಸಿಂಪಲ್ ಆದ ಸ್ಯಾಲೆಡ್. ಇವತ್ತು ಪದಂಗಿ ಹಾಗೂ ಕ್ಯೂಕುಂಬರ್ ಹಾಕಿ ಒಂದು ಸಿಂಪಲ್ ಆದ ಸ್ಯಾಲೆಡ್ ಮಾಡ್ತಿದ್ದೇನೆ. ಪದಂಗಿಯನ್ನು ಬೇಯಿಸಿ ಆಯಿತು. ಫುಲ್ ಪ್ಯೂರಿ ಆಗುವಷ್ಟು ಕುಕ್ ಮಾಡಲಿಲ್ಲ, ಸ್ವಲ್ಪ ಗಟ್ಟಿ ಇರುವಾಗೆ ಕುಕ್ ಮಾಡಿದ್ದೇನೆ. ಕಿಯಾರ ಮೂಂಗ್ ದಾಲ್ ನನಗೆ ತೊಳೆದು ಕೊಟ್ಲು. ಮೂಂಗ್ ದಾಲ್ಗೆ ನಾನು ಎರಡು ಕಟ್ಟ ಪಾಲಕ್ ಹಾಕ್ತಿದ್ದೇನೆ. ಮೂಂಗ್ ದಾಲನ್ನು ನಾನು ಅರೌಂಡ್ 4 ಟು 5 ಅವರ್ಸ್ ಸೋಕ್ ಮಾಡಿದ್ದೆ, ಆಯಿತಾ? ಅದರಿಂದಾಗಿ ಬೇಗನೆ ಬೇಯ್ತದೆ. ಪಾಲಕ್ ಜೊತೆ ಒಂದು ವಿಸಿಲ್ ಸಹ ಬೇಡ, ಅರೌಂಡ್ 5 ಟು 7 ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಟ್ಟರೆ ಸಾಕು. ಸ್ವಲ್ಪ ಉಪ್ಪು ಹಾಗೂ ಹಲ್ದಿ ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತಿದ್ದೇನೆ. ಮತ್ತೆ 2 ಗ್ಲಾಸ್ ನೀರು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಬೇಯಿಸಲಿಕ್ಕೆ ಇಟ್ಟರೆ ಆಯಿತು.
Oil chicken, full chicken ಈಗ ತಿನ್ನೋದಿಲ್ಲ ಅವರು, ಡಯಟಲ್ಲಿ ಇದ್ದಾರಲ್ಲ, ಅದಕ್ಕೆ ಅವ್ರು ಚಿಕನ್ ಬ್ರೆಸ್ಟ್ ತಿಂತಾರೆ. ಸೊ ಅವರಿಗೆ ಸಪ್ರೇಟ್ ಆಗಿ ಚಿಕನ್ ಬ್ರೆಸ್ಟ್ ಒಂದು ರೆಸಿಪಿ ಮಾಡಬೇಕು.
ಸ್ಯಾಲಡ್ಗೆ ಫಸ್ಟ್ ಕ್ಯೂಕುಂಬರ್ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಮತ್ತೆ ಒಂದು ಟೊಮ್ಯಾಟೊ, ಒಂದು ನೀರುಳ್ಳಿ, ಎರಡು ಕಾಯಿಮೆಣಸು. ನಿಮಗೆ ಚಿಕ್ಕದಾಗಿ ಕಟ್ ಮಾಡಬೇಕಾದ್ರೆ ಅದನ್ನು ಮಾಡಿ ಹಾಕ್ಬೋದು. ಅದರ ನಂತರ ಬೇಯಿಸಿದ ಪದಂಗಿ ಹಾಕಿ ಒಳ್ಳೆ ಮಿಕ್ಸ್ ಮಾಡಿ, ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ, ನಾನು ಬ್ಲ್ಯಾಕ್ ಸಾಲ್ಟ್ ಹಾಕ್ತಿದ್ದೇನೆ. ಮತ್ತೆ ಸ್ವಲ್ಪ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಗೂ ಲೆಮನ್. ಲಾಸ್ಟಿಗೆ ಉಡುಪಿಯಿಂದ ತಂದ ಫ್ಲಾಕ್ಸೀಡ್ ಆಯಿಲ್ ಇತ್ತು, ಅದನ್ನೇ ಹಾಕ್ತಿದ್ದೇನೆ. ನಿಮ್ಮ ಹತ್ರ ಫ್ಲಾಕ್ಸೀಡ್ ಆಯಿಲ್ ಇಲ್ಲದಿದ್ದರೆ ಆಲಿವ್ ಆಯಿಲ್ ಸಹ ಹಾಕ್ಬೋದು. ಅಂತೂ ಇಂತೂ ನಮ್ಮ ಸ್ಯಾಲೆಡ್ ರೆಡಿ. ಕಿಯಾರ ಹಾಗೂ ನಂಗೆ ಒಂದು ಸಿಂಪಲ್ ಆದ ಚಿಕನ್ ರೆಸಿಪಿ ಮಾಡ್ತಿದ್ದೇನೆ. ಪಾಲಕ್ ಹಾಗೂ ಮೂಂಗ್ ದಾಲ್ ಒಳ್ಳೆದಾಗಿ ಬೆಂದಿದೆ. ಈಗೊಂದು ಸಿಂಪಲ್ ಆದ ಮಸಾಲ ಮಾಡಿ ಈ ಸಾರಿಗೆ ಹಾಕ್ತೇನೆ, ಆಯ್ತಾ? ಒಂದು ನೀರುಳ್ಳಿ ಹಾಗೂ ಒಂದು ಪುಂಡಿ, ಕೈಯಲ್ಲಿ ಒಂದು ಮುಷ್ಟಿ ತೆಂಗಿನಕಾಯಿ ತುರಿ ತಕೊಂಡು ಒಳ್ಳೆ ಡ್ರೈ ರೋಸ್ಟ್ ಮಾಡಿ. ಎಣ್ಣೆ ಎಂತ ಹಾಕುದು ಬೇಡ, ಖಾಲಿ ಡ್ರೈ ರೋಸ್ಟ್ ಮಾಡಿದ್ರೆ ಸಾಕು. 2 ಮಿನಿಟ್ ಸ್ವಲ್ಪ ರೋಸ್ಟ್ ಆದ ನಂತರ ಮಿಕ್ಸಿ ಜಾರ್ಗೆ ಹಾಕಿ ಮೂರು ಎಸಳು ಬೆಳ್ಳುಳ್ಳಿ ಹಾಗೂ ಒಂದು ಚಿಕ್ಕ ಪೀಸ್ ಶುಂಠಿ ಹಾಗೂ 3 ಟೇಬಲ್ ಸ್ಪೂನ್ ಸಾಂಬಾರ್ ಪೌಡರ್ ಹಾಕಿ ಒಳ್ಳೆ ಗ್ರೈಂಡ್ ಮಾಡಿ. ಗ್ರೈಂಡ್ ಮಾಡಿದ ನಂತರ ಬೆಂದ ದಾಲ್ ಹಾಗೂ ಪಾಲಕ್ಗೆ ಹಾಕಿ ಒಳ್ಳೆ ಮಿಕ್ಸ್ ಮಾಡ್ತೇನೆ. ನಂತರ ಒಂದು ಸಿಂಪಲ್ ಆದ ತಡ್ಕ ಕೊಡ್ತಿದ್ದೇನೆ. ಅರ್ಧ ನೀರುಳ್ಳಿ ಹಾಗೂ ಸಾಸಿವೆ ಹಾಕಿ. ಪಾಲಕ್ ಸಾರ್ ರೆಡಿ. ಗಂಡನಿಗೆ ಚಿಕನ್ ಬ್ರೆಸ್ಟ್ ಸ್ವಲ್ಪ ಬೇಯಿಸಿ, ಆನಂತರ ಅದನ್ನು ಒಳ್ಳೆ ಶ್ರೆಡ್ ಮಾಡಿ, ಸ್ವಲ್ಪ ಮಸಾಲ ಎಲ್ಲ ಹಾಕಿ, ಕಡ್ಲೆಟ್ಟು ಹಾಗೂ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಕಟ್ಲೆಟ್ ರೀತಿಯಲ್ಲಿ ಮಾಡ್ತಿದ್ದೇನೆ. ಫ್ರೈ ಮಾಡಲಿಕ್ಕೆ ಒಂದು ಚಿಕ್ಕ ಪೀಸ್ ಬಟರ್ ಯೂಸ್ ಮಾಡ್ತಿದ್ದೇನೆ. ನಾಯಲ್ ಬರುವಾಗ ನನಗೆ ಜೋರು ಕಾಲು ನೋವು ಆಗ್ತುಂಟು ಡ್ರೈವ್ ಮಾಡಿ ಮಾಡಿ ಅಂತ ಹೇಳಿದ್ರು. ಅಷ್ಟೇ ಹೇಳಿದ್ದು, ಕ್ಯಾರದು ಸ್ಟಾರ್ಟ್ ಕಾಲಿನ ಮಸಾಜ್. ಮಕ್ಕಳಿಂದ ನಾವು ಎಂತ ಎಕ್ಸ್ಪೆಕ್ಟ್ ಮಾಡ್ತೇವಲ್ಲ, ಇಷ್ಟೇ ಎಕ್ಸ್ಪೆಕ್ಟ್ ಮಾಡುದು. ತಂದೆ ತಾಯಿಯ ಫೀಲಿಂಗ್ಸ್ ಅರ್ಥ ಆದ್ರೆ ಸಾಕು, ಬೇರೆ ಎಂತ ಬೇಡ ನಮಗೆ ಮಕ್ಕಳಿಂದ ಲೈಫಲ್ಲಿ. ಹುಡುಗಿಯರಿಗೆ ಮೇಕಪ್ ಮಾಡುದೆಲ್ಲ ಬ್ಲಡ್ ಅಲ್ಲೇ ಬರ್ತದೇನಾ? ಇವಳಿಗೆ ಯಾರು ಗಿರಾಕಿ ಸಿಕ್ಲಿಲ್ಲ ಮೇಕಪ್ ಮಾಡ್ಲಿಕ್ಕೆ. ಇಲ್ಲಿ ಒಂದು ಗೊಂಬೆ ಸಿಕ್ಕಿತ್ತು, ಕೂದಲು ಬಿಚ್ಚಿ ಕೂತದು. ಅದಕ್ಕೆ ಒಳ್ಳೆ ಪೇಂಟ್ ಹೊಡೆದಿದ್ದಾಳೆ ಮುಖಗೆ.
ಎಂತ ಮಗ ಇದು?
Sit, sit, sit,
ಎಂತ ಫೌಂಡೇಶನ್ ಸೀಕ್ ಬಂದಿದೆ ಇದಕ್ಕೆ?
Sit, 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 don't worry, don't worry.
Worry ಅಂತಕ್ಕೆ ಮಾಡ್ತದದು? ದೇವರೇ, ಒಟ್ರಾಸಿ ತೇಪಿದಾಳೆ. ಚಟ್ಟಂಬಡೆ ಅಲ್ಲ ಅದು.
ಗಂಡನ ಡಯಟ್ ಫುಡ್ ನಾಲ್ಕು ಚಿಕನ್ ಕಟ್ಲೆಟ್, 2 ಟೇಬಲ್ ಸ್ಪೂನ್ ರೈಸ್ ಹಾಗೂ ಸ್ವಲ್ಪ ಪಾಲಕ್ ಸಾರ್, ಮತ್ತೆ ಒಂದು ಟಿಫಿನ್ ಫುಲ್ ಸ್ಯಾಲೆಡ್. ಇದು ಅವರ ಲಂಚ್. ಹೌಸ್ ವೈಫ್ ಇಲ್ಲದ್ರೆ ಹೋಮ್ ಮೇಕರ್ಗೆ, ಓ ಮನೆಯಲ್ಲಿ ಕುತ್ಕೊಳ್ಳೋದಲ್ಲ, ಎಂತ ಉಂಟು ಕೆಲಸ, ಎಂತ ಇಲ್ಲ ಅಂತ ಹೇಳ್ತಾರಲ್ಲ. ನಮ್ಮ ಕೆಲಸ 24/7. ದೊಡ್ಡ ದೊಡ್ಡ ಇಂಜಿನಿಯರ್ಸ್, ಹೈಲಿ ಪೇಯ್ಡ್ ಜಾಬ್ಸ್ ಎಲ್ಲರಿಗೆ ಸಹ ಟೈಮಿಂಗ್ಸ್ ಇರ್ತದೆ. ಆದರೆ ಮನೆಯಲ್ಲಿ ಕೆಲಸ ಮಾಡುವ ಪೊಂಜೋಲಿಗೆ ಟೈಮಿಂಗ್ ಅಂತೂ ಇಲ್ಲವೇ ಇಲ್ಲ ಅಲ್ಲ. 24/7 ಕೆಲಸ ಅಂತೂ ಇದ್ದೇ ಇರ್ತದೆ. ಮನೆಯಲ್ಲಿ ಯಾರಿಗೆ ಸಹ ಹುಷಾರಿಲ್ಲದ್ರೆ ಮನೆ ಅಂತೂ ನಡೀತದೆ. ಆದರೆ ಮನೆಯ ಹೆಂಗಸರಿಗೆ ಹುಷಾರಿಲ್ಲದ್ರೆ ಮನೆ ಫಂಕ್ಷನಿಂಗೇ ಸ್ಟಾಪ್ ಆಗ್ತದಲ್ಲ. ಯಾಕಂದರೆ ಮನೆಯ ಹೆಂಗಸರೇ ಒಂದು ಮನೆಯ ಮೇನ್ ಬ್ಲಡ್ ಅಂತಲೇ ಹೇಳ್ಬೋದು. ಬ್ಲಡ್ ಹೇಗೆ ಇಡೀ ಬಾಡಿಯಲ್ಲಿ ಹರಡಿರ್ತದೆ, ಹಾಗೆ ಮನೆಯ ಹೆಂಗಸರು ಸಲ. ಪ್ರತಿಯೊಂದು ವಿಷಯಕ್ಕೆ ಮನೆಯ ಹೆಂಗಸರು ವೆರಿ ವೆರಿ ಇಂಪಾರ್ಟೆಂಟ್. ಮನೆಯವರಿಂದ ಅವ್ರು ಹೆಚ್ಚೇನು ಎಕ್ಸ್ಪೆಕ್ಟ್ ಮಾಡುದಿಲ್ಲ, ಸ್ವಲ್ಪ ಸಪೋರ್ಟ್, ಇಮೋಷನಲ್ ಸಪೋರ್ಟ್ ಅಷ್ಟೇ. ಅಷ್ಟು ಕೊಟ್ಟು ಬಿಟ್ರೆ ಸಾಕು, ಖುಷೋ ಖುಷ್ ಅಲ್ಲ. ಅಂತೂ ಇಂತೂ ಕಿಚನ್ ಕ್ಲೀನಿಂಗ್ ಆಯಿತು.
ಆಯಿತು, ಪಾತ್ರೆ ಎಲ್ಲ ತೊಳೆದಾಯ್ತು, ಕಿಚನ್ ಕ್ಲೀನ್ ಆಯಿತು. ಕಿಚನ್ ಕ್ಲೀನ್ ಆದರೆ ನಾಳೆ ಬೆಳಿಗ್ಗೆ ಬರುವಾಗ ನನಗೆ ಸಹ ಸ್ವಲ್ಪ ಸಮಾಧಾನ ಇರ್ತದೆ. ಎಲ್ಲ ಕ್ಲೀನ್ ಮಾಡಿ, ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲೀನ್ ಮಾಡಿ ಹೋಗಿ ಲಾಸ್ಟಿಗೆ ಮಲಗುದು, ಸ್ನಾನ ಮಾಡಿ ಮಲಗುದು. ಮದರ್ಸ್ ಜಾಬ್, ಮನೆಯ ಹೆಂಗಸರ ಕೆಲಸ ಮುಗಿಲಿಕ್ಕಿಲ್ಲ ಅಲ್ಲ. ಆಫೀಸ್ಗಾದರೂ ಟೈಮಿಂಗ್ಸ್ ಉಂಟು, ಆದರೆ ಮನೆಯ ಪೊಂಜೋಲಿಗೆ 24/7 ವರ್ಕಿಂಗ್. ಮನೆದು ಮಿಕ್ಸಿ ಗ್ರೈಂಡರ್ ಆದರೂ ಹಾಳಾಗ್ಬೋದು, ಮನೆದು ಹೆಂಗಸರಿಗೂ ಹುಷಾರಿಲ್ಲದೆ ಬಿದ್ದರೆ ಆಯಿತು, ಮನೆ ಫಂಕ್ಷನ್ ಆಗೋದೇ ಸ್ಟಾಪ್ ಆಗ್ತದೆ ಅಲ್ಲ. ನಾನು ಸಹ ಮುಂಚೆ HR ಆಗಿ ಕೆಲಸ ಮಾಡಿದ್ದೇನೆ, 8 ವರ್ಷ ಕೆಲಸ ಮಾಡಿದ್ದೇನೆ HR ಆಗಿ. ಅದು ಕೆಲಸ ಸುಲಭ ಇತ್ತು. ಈ ಹೌಸ್ ವೈಫ್ ಕೆಲಸ ಅಲ್ಲ, ಮುಗಿಲಿಕ್ಕಿಲ್ಲ. ಒಂದು ನೋಡಿದರೆ ಇನ್ನೊಂದು ಮುಗಿದಿಲ್ಲ ಅಂದ್ರೆ ಕೆಲಸ ಆಗಿಕೊಂಡೇ ಇರ್ತದೆ. ಮತ್ತೆ ನಾವೇ ಒಂದು ರೆಸ್ಟ್ ತಗೊಂಡು ಮಲಗಬೇಕಷ್ಟೇ. ಯಾಕಂದರೆ ನೆವರ್ ಎಂಡಿಂಗ್ ಅಂತೇಳಿ ಹೇಳ್ತಾರಲ್ಲ, ಮನೆದು ಪೊಂಜೋಲಿದ್ದು ಕೆಲಸ ನೆವರ್ ಎಂಡಿಂಗ್ ಅಂತೇಳಿ ಹೇಳ್ಬೋದು. ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಪೊಂಜೋಲಿಗೆ ಕೆಲಸ ಇದ್ದೇ ಇರ್ತದಲ್ಲ. ಹೇಳಲಿಕ್ಕೆ ಆಲ್ ಇಲ್ಲಡೆ ಉಪ್ಪುನತ್ತ, ಹೌಸ್ ವೈಫ್ ಅತ್ತ, ಹೋಮ್ ಮೇಕರ್ ಅತ್ತ, ಅಷ್ಟು ಡಿಗ್ರೇಡ್ ಮಾಡ್ತಾರೆ. ಡಿಗ್ರೇಡ್ ಮಾಡುವಾಗೆಲ್ಲ ಹೋಮ್ ಮೇಕರ್ದು ಜಾಬ್ ಉಂಟಲ್ಲ, 24/7 ಹೋಮ್ ಮೇಕರ್ ಇಲ್ಲದ್ರೆ ಹೌಸ್ ವೈಫ್ ಫಂಕ್ಷನ್ ಆಗೋದು ಸ್ಟಾಪ್ ಆದರೆ, ಹುಷಾರಿಲ್ಲದೆ ಬಿದ್ದರೆ ಆಯಿತು, ಮನೆಗೆ ಗೆಲಪೆ ಇರುದಿಲ್ಲಲ್ಲ. ಒಂದು ಹೆಂಗಸರು ಮನೆಯಲ್ಲಿ ಇದ್ರೆ ಅಂತೂ ಹೇಳುದೇ ಬೇಡ, ಲೈಫ್ ಅಂತೇಳಿ ಹೇಳ್ಬೋದು. ಆ ಇಡೀ ಮನೆ ನಡೆಸುದು, ಅಡಿಗೆ ಮಾಡುದು, ಎಲ್ಲರನ್ನು ಸಂಭಾಳಿಸಿಕೊಂಡು ಹೋಗುದಂದ್ರೆ ಅಷ್ಟು ಚಿಕ್ಕ ಚಾಲೆಂಜ್ ಅಲ್ಲ, ದೊಡ್ಡ ಚಾಲೆಂಜೇ. ಅದಕ್ಕೆ ಯಾವ ಜಾಬ್ಗೆ ಸಹ ಡಿಗ್ರೇಡ್ ಮಾಡುವಾಗ ಇಲ್ಲ ಅಲ್ಲ. ಹೋಮ್ ಮೇಕರ್ ಸಹ ದೊಡ್ಡ ಕೆಲಸವೇ ಮಾಡ್ತಿದ್ದಾರೆ. ಜಾಬಿಗೆ ಹೋಗುವವರಂತೂ ಹೇಳುದೇ ಬೇಡ, ಹೊರಗೆ ಹೋಗಿ ದುಡಿತಾರೆ. ಆದರೆ ಹೋಮ್ ಮೇಕರ್ದು ಕೆಲಸ ಉಂಟಲ್ಲ, ಯಾವ ಕೆಲಸಕ್ಕಿಂತ ಕಮ್ಮಿ ಇಲ್ಲ. 24/7 ಜಾಬ್. ಬಟ್ ಏನೋ ಒಂದು ಖುಷಿ, ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಖುಷಿಯಲ್ಲಿ ತಿನ್ನುವಾಗ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್. ಇವತ್ತು ಒಳ್ಳೆ ಆಗಿದೆ ಪದಾರ್ಥ ಅಂತ ಹೇಳುವಾಗ ಖುಷಿ ಆಗ್ತದೆ. ಅಷ್ಟೇ ಇದ್ರೆ ಸಾಕಲ್ಲ.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇನ್ನೂ ಸ್ನಾನ ಮಾಡಿ ಚೋಚೋ ಮಾಡೋದಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.